ಬಹಳಷ್ಟು ಇಲ್ಲಿ ಬರ್ತಕ್ಕಂತಹ ಜ್ಞಾನ ಬಂಧುಗಳು ಅಥವಾ ನೋಡ್ತಾ ಇರ್ತಕ್ಕಂಥವರಿಗೆ ಒಂದು ಪ್ರಶ್ನೆ ಬಂದಿರ್ಬೋದು, ನಾವು ಭಗವಂತನಿಗೆ ಪ್ರಾರ್ಥನೆಯನ್ನು ಸಲ್ಲಿಸಬೇಕಾದ್ರೆ ಮಂತ್ರಗಳ ಮುಖೇನವೇ ಹೇಳಬೇಕಾ? ಯಾಕೋ ಈ ಜನ್ಮದಲ್ಲಿ ನಮಗೆ ಮಂತ್ರಗಳು ನಾಲಿಗೆ ತಿರುಗ್ತಾ ಇಲ್ಲ, ಅಥವಾ ಯಾಕೋ ಮಂತ್ರಗಳು ನೆನಪಿಲ್ಲ. ಮಂತ್ರಗಳು ನೆನಪಿಲ್ಲದೆ ಹೋದರೆ ಭಗವಂತನಿಗೆ ನಾವು ಪ್ರಾರ್ಥನೆ ಮಾಡೋಕ್ಕಾಗೋದಿಲ್ವಾ? ಮಂತ್ರ ಹೇಳಿದ್ರೆ ಮಾತ್ರ ಭಗವಂತನಿಗೆ ಪ್ರಾರ್ಥನೆಗಳು ಸಲ್ಲೋದು? ದಯವಿಟ್ಟು ಅರ್ಥ ಮಾಡಿಕೊಳ್ಳಿ, ನಿಮ್ಮ ಪ್ರಾರ್ಥನೆಗಳಿಗೆ ಯಾವ ಮಂತ್ರವೂ ಬೇಕಿಲ್ಲ. ಸಂಸ್ಕೃತ ದೇವ ಭಾಷೆ ಅಂತ ಕರೀತಾರೆ, ಅಂದರೆ ಭಗವಂತನ ಅಥವಾ ದೇವತೆಗಳ ಭಾಷೆ ಅಂತ. ಆದರೆ ಅದು ಪೂರ್ಣ ಸತ್ಯ ಅಲ್ಲ, ಸಂಸ್ಕೃತ ಅಲ್ಲ. ನಿಮಗೆ ಅಂದರೆ ಒಬ್ಬ ಮೂಕನಾದವನು ಭಗವಂತನಿಗೆ ಭಕ್ತಿಯನ್ನು ಮಾಡಲಿಕ್ಕಾಗುವುದಿಲ್ವಾ? ಮಾತಾಡಲಿಕ್ಕೆ ಬರದೇ ಇರುವವರು ಎಷ್ಟು ಜನ ಇದ್ದಾರೆ? ಸಂಸ್ಕೃತ ಬರದೇ ಇರುವವರು ಎಷ್ಟು ಜನ ಇದ್ದಾರೆ? ಮತ್ತೆ ಹಾಗಂತ ಭಗವಂತ ಅವರು ಯಾರಿಗೂ ಒಲಿಯೋದಿಲ್ವಾ? ಹಾಗಲ್ಲ. ಸಂಸ್ಕೃತದಲ್ಲಿ ನಮ್ಮ ಎಲ್ಲ ಮೂಲ ಪುರಾಣಗಳು, ಮೂಲ ತತ್ವಜ್ಞಾನ, ಮೂಲ ವೇದಾಂತಗಳೆಲ್ಲ ಸಂಸ್ಕೃತದಲ್ಲಿದ್ದಾವೆ. ನಾವು ಅದನ್ನು ಗೌರವಿಸೋಣ. ಆದರೆ ನಿಮಗೆ ಯಾವ ಭಾಷೆ ಬರುತ್ತೆ ಆ ಭಾಷೆಯಲ್ಲಿ ಭಗವಂತನಿಗೆ ಪ್ರಾರ್ಥನೆ ಸಲ್ಲಿಸಿ. ನಿಮಗೆ ಗೊತ್ತಿರುವ ಭಾಷೆ ಭಗವಂತನಿಗೆ ಗೊತ್ತಿರ್ಲಿಕ್ಕಿಲ್ವಾ? ನಿಮಗೆ ಗೊತ್ತಿರೋ ಭಾಷೆ ಭಗವಂತನಿಗೆ ಗೊತ್ತಿಲ್ಲ ಅಂದರೆ ಭಗವಂತ ಹೇಗೆ ಮಹಾಜ್ಞಾನಿ ಅಥವಾ ಸರ್ವಜ್ಞ ಆಗ್ತಾನೆ? ಪ್ರಾರ್ಥನೆಗೆ ಭಾಷೆ ಇಲ್ಲ. ಪ್ರಾರ್ಥನೆಗೆ ಯಾವುದೇ ಭಾಷೆ ಅಥವಾ ಇಂಥದ್ದೇ ಭಾಷೆಯಲ್ಲಿ ಭಗವಂತನಿಗೆ ವಿಚಾರವನ್ನು ಅಥವಾ ಏನನ್ನು ಪ್ರಾರ್ಥಿಸಬೇಕು ಅಂತ ಇಲ್ಲ. ನಮಗೆ ಯಾವಾಗಲೂ ಒಂದು ಗುರುಗಳು ಕತೆ ಹೇಳ್ತಾ ಇದ್ರು. ಯಾರೋ ಕುರಿ ಕಾಯೋ ವ್ಯಕ್ತಿ, ಆ ಕುರಿ ಕಾಯೋ ಸಮಯದಲ್ಲಿ ಮಧ್ಯಾಹ್ನ ಯಾವುದೋ ಮರದಡಿ ಕೂತು ಭಗವಂತನ ಜೊತೆ ಮಾತಾಡ್ತಿದ್ನಂತೆ. ಏನಂತ? ಭಗವಂತ ಅಂದರೆ ಆತ ವಿಷ್ಣುವಿನ ಮಹಾನ್ ಭಕ್ತ, ಶಿವನ ಮಹಾನ್ ಭಕ್ತ ಅಂದ್ಕೊಳ್ಳಿ, ವಿಷ್ಣುವಿನ ಮಹಾನ್ ಭಕ್ತ ಅಂದ್ಕೊಳ್ಳಿ, ಯಾವುದೇ ನೀವು ಅಲ್ಲ ಯೇಸು ಯಾವುದಾದ್ರೂ ಅಂದ್ಕೊಳ್ಳಿ. ನಾನು ಹೇಳ್ತಾ ಇರೋದು ಒಬ್ಬ ಕುರಿ ಕಾಯುವವನು, ಅವನಿಗೆ ಯಾವ ಸಂಸ್ಕೃತವೂ ಗೊತ್ತಿಲ್ಲ, ಯಾವ ಮಂತ್ರಗಳೂ ಗೊತ್ತಿಲ್ಲ, ಗಾಯತ್ರಿ ಮಂತ್ರವೂ ಗೊತ್ತಿಲ್ಲ, ಮೃತ್ಯುಂಜಯ ಮಂತ್ರವೂ ಗೊತ್ತಿಲ್ಲ, ಅಥವಾ ಯಾವುದೇ ಹನುಮಾನ್ ಚಾಲೀಸವೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಆ ಕುರಿ ಕಾಯೋನು ಭಗವಂತನ ಜೊತೆ ಮಾತಾಡ್ತಿದ್ನಂತೆ. ಹಾಗೆ ಮಾತಾಡ್ತಿರ್ಬೇಕು ಅದರ ಸಮಯದಲ್ಲಿ ಅದೇ ದಾರಿಯಲ್ಲಿ ಒಬ್ಬ ಸಂತ ಸನ್ಯಾಸಿ ನಡ್ಕೊಂಡು ಬಂದಂತೆ. ಈ ಕುರಿ ಕಾಯುವವನು ಭಗವಂತನ ಜೊತೆ ಸಂಭಾಷಣೆ ಮಾಡ್ತಾ ಇದ್ದ. ಅದು ಆ ಸಂತನಿಗೆ ಕೇಳಿಸ್ತು. ಆದರೆ ಆ ಸಂತ ಏನೋ ಮಾತಾಡ್ಲಿಕ್ಕೆ ಹೋಗ್ಲಿಲ್ಲ. ಒಂದು ಬೇಲಿಯ ಬದಿಯಲ್ಲಿ ಮರೆಯಲ್ಲಿ ಕೂತು ಆ ಕುರಿ ಕಾಯುವವನು ದೇವರ ಜೊತೆ ಏನು ಮಾತಾಡ್ತಾನೆ ಅಂತ ಕೇಳ್ತಾ ಇದ್ದ. ಅವನು ಕುರಿ ಕಾಯುವವನು ಮಂತ್ರ ಹೇಳ್ತಿದ್ನ? ಇಲ್ಲ. ಅವನೇನು ಮಾತಾಡ್ತಿದ್ದ ಅಂದರೆ, ಅಯ್ಯೋ ವಿಷ್ಣು ಪರಮಾತ್ಮನೇ, ಅಯ್ಯೋ ಕೃಷ್ಣನೇ, ಭಗವಾನ್ ವಿಷ್ಣುವೇ, ನೀನು ಯಾವಾಗಲೂ ಅವು ಆ ಭಕ್ತನನ್ನು ಕಾಪಾಡಲಿಕ್ಕೆ, ಈ ಭಕ್ತನನ್ನು ಕಾಪಾಡಲಿಕ್ಕೆ ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀನಿ, ನಿನಗೆ ಎಷ್ಟು ಆಯಾಸ ಆಗ್ಬೋದು? ಯಾರಪ್ಪ ನಿನಗೆ ಸ್ನಾನ ಮಾಡಿಸ್ತಾರೆ? ನನ್ನನ್ನು ಕರಿ, ನಾನು ನಿನಗೆ ಸ್ನಾನ ಮಾಡಿಸ್ತೀನಿ ಏನಂತ ಆ ಕುರಿ ಕಾಯೋನು. ಮತ್ತು ಅಷ್ಟೇ ಅಲ್ಲ, ಪಾಪ ಆ ಲಕ್ಷ್ಮೀದೇವಿಗೆ ನಿನ್ನ ಕಾಲು ಒತ್ತಿ ಒತ್ತಿ ಎಷ್ಟು ನೋವಾಗಿರಬೇಕು, ನಾನು ಒತ್ತೀನಿ, ನನ್ನನ್ನು ಕರಿ, ನಾನು ಕಾಲು ಒತ್ತೀನಿ. ಮತ್ತು ಯಾವಾಗಲೂ ಆ ಹಾವಿನ ಮೇಲೆ ಮಲಗಿರ್ತೀಯ, ಅದು ನಿನಗೆ ಕಂಫರ್ಟ್ ಅನಿಸುತ್ತೋ ಇಲ್ವೋ, ಅಥವಾ ಅದು ಹಾಯ್ ಅನಿಸುತ್ತೋ ಇಲ್ವೋ? ನಾನು ನಿನಗೆ ನನ್ನ ಕುರಿಯ ಏನು ತುಪ್ಪಟ ಇದೆಯಲ್ಲ, ಕುರಿಯ ಕೂದಲು ಬರುತ್ತಲ್ಲ, ಅದನ್ನು ತುಪ್ಪಟ ಅಂತ, ಅದರಿಂದ ನಿನಗೊಂದು ಹಾಸಿಗೆ ಮಾಡಿಕೊಡ್ತೀನಿ, ಅದ್ರ ಮೇಲೆ ಮಲಗು, ಹಾಯಾಗಿ ನಿದ್ದೆ ಬರುತ್ತೆ. ಭಗವಂತನ ಜೊತೆ ಹೀಗೆ ಮಾತಾಡ್ತಿದ್ನಂತೆ. ನಿನಗೆ ಹಸಿವಾದರೆ ನನ್ನನ್ನು ಕರಿ, ನಾನು ಊಟ ತರ್ತೀನಿ. ಮತ್ತೆ ನಿನಗೆ ಸ್ನಾನ ಮಾಡಿಸ್ಬೇಕು ಅಂದರೆ ನನ್ನನ್ನು ಕರಿ, ನಾನು ನೀರಿನ ವ್ಯವಸ್ಥೆ ಮಾಡ್ತೀನಿ. ಕುರಿ ಕಾಯುವವನು ಭಗವಂತನ ಜೊತೆ ಹೀಗೆ ಮಾತಾಡ್ತಿದ್ನಂತೆ. ಅವನು ಯಾವ ಮಂತ್ರನೂ ಹೇಳ್ತಿರ್ಲಿಲ್ಲ. ಈ ಸನ್ಯಾಸಿಗೆ ಕೋಪ ಬಂದ್ಬಿಡ್ತು, ಇದೇನಿದು ಭಗವಂತನ ಜೊತೆ ಎಷ್ಟು ಹಗುರವಾಗಿ ಮಾತಾಡ್ತಾನಲ್ಲ ಈತ, ಏಯ್ ಬರೋ ಇಲ್ಲಿ, ನಿನಗೆ ಭಗವಂತನ ಪ್ರಾರ್ಥನೆ ಮಾಡೋದು ಗೊತ್ತಿಲ್ಲ ನೋಡು, ನಾನು ಹೇಳ್ಕೊಡ್ತೀನಿ, ಆ ರೀತಿ ಮಾಡು ಅಂತ ಒಂದಷ್ಟು ಮಂತ್ರ ಹೇಳ್ಕೊಟ್ನಂತೆ. ಆ ಕುರಿ ಕಾಯುವವನಿಗೆ ಭಯ, ಅಯ್ಯೋ ನಾನು ತಪ್ಪು ಮಾಡಿಬಿಟ್ನೋ ಏನೋ, ಅಯ್ಯೋ ಭಗವಂತ ನನ್ನ ಮೇಲೆ ಕೋಪಿಸ್ಕೊಂಡ್ಬಿಟ್ನೋ ಏನೋ, ಯಾಕಂದ್ರೆ ಈ ಸನ್ಯಾಸಿಗಳು ಹೇಳ್ತಿದ್ದಾರೆ ನಾನು ಮಾಡಿದ ತಪ್ಪು ಅಂತ, ಅಯ್ಯೋ ಭಗವಂತ ನನ್ನ ಕ್ಷಮಿಸಪ್ಪ ಅಂತ ಈ ಮುನಿ, ಈ ಸನ್ಯಾಸಿ ಏನೋ ಮಂತ್ರ ಹೇಳ್ಕೊಟ್ರಲ್ಲ, ಅದನ್ನು ಹೇಳಕ್ ಹೋಗ್ತಾನೆ, ಅದು ಬರ್ತಾ ಇಲ್ಲ. ಆ ಸನ್ಯಾಸಿ ಆ ಮಂತ್ರವನ್ನು ಹೇಳಿಕೊಟ್ಟು ಮುಂದೆ ಹಾಗೆ ನಡ್ಕೊಂಡು ಹೋಗ್ಬೇಕಾದ್ರೆ ಒಂದು ಅಶರೀರವಾಣಿ ಕೇಳಿಸ್ತಂತೆ, ಹೇ ಮುಟ್ಟಾಳ, ಹೇ ಮೂರ್ಖ. ಸನ್ಯಾಸಿಗೆ ಆಶ್ಚರ್ಯ, ನನ್ನನ್ನು ಯಾರೀಗಂತಿದ್ದಾರೆ? ಅಶರೀರವಾಣಿ ಹೇಳ್ದಂತೆ, ನಾನು ಭಗವಂತ, ಆ ಕುರಿ ಕಾಯುವನ್ ನನ್ನ ಜೊತೆ ಎಷ್ಟು ಚೆನ್ನಾಗಿ ಮಾತಾಡ್ತಿದ್ದ, ಅದನ್ನು ಹಾಳು ಮಾಡ್ಬಿಟ್ಟಲ್ಲೋ ನೀನು, ನೀನೊಬ್ಬ ಜ್ಞಾನಿಯಾಗಿದ್ದೀಯಾ, ನಿನಗೆ ಗೊತ್ತಿಲ್ವಾ? ನನ್ನ ಜೊತೆ ಮಾತಾಡಬೇಕಂದ್ರೆ ಅಥವಾ ನನಗೆ ಪ್ರಾರ್ಥನೆ ಮಾಡಬೇಕಂದ್ರೆ ಮಂತ್ರವನ್ನೇ ಹೇಳಬೇಕು ಅಂತ ಯಾರು ಹೇಳಿದ್ರು ನಿನಗೆ? ಆ ಕುರಿ ಕಾಯುವವನ ಪ್ರಾರ್ಥನೆ ಎಷ್ಟು ಪರಿಶುದ್ಧವಾಗಿತ್ತು, ಹಾಳು ಮಾಡಿಬಿಟ್ಟಲ್ಲೋ ನೀನದನ್ನ. ಆಗ ಆ ಸನ್ಯಾಸಿಗೆ ತಪ್ಪಿನ ಅರಿವಾಯ್ತಂತೆ. ಅಯ್ಯೋ ನಾನು ಎಂಥ ತಪ್ಪು ಮಾಡಿಬಿಟ್ಟೆ ಅಂತ ಮತ್ತೆ ಆ ಕುರಿ ಕಾಯೋನ್ ಬಳಿ ಹೋಗಿ ಕಾಲಿಡ್ಕೊಂಡಂತೆ. ಅಯ್ಯೋ ನೀನು ಏನು ಭಗವಂತನ ಬಳಿ ಮಾತಾಡ್ತಿದ್ದಲ್ಲಪ್ಪ, ಅದೇ ಸರಿ, ನೀನು ಹಾಗೆ ಮಾತಾಡು, ಏನು ತೊಂದರೆ ಇಲ್ಲ ಅಂತ ಹೇಳಿ ಆತ ತನ್ನ ಪ್ರಯಾಣವನ್ನು ಮುಂದುವರಿಸಿದ್ನಂತೆ. ಅಂದರೆ ನಮಗೆ ಪ್ರಾರ್ಥನೆ ಮಾಡಬೇಕಂದ್ರೆ ತುಂಬ ಸಾರಿ ನಮಗೇನು ಅನ್ಸ್ಬಿಡುತ್ತೆ, ಯಾರೋ ಒಂದಷ್ಟು ಮಂತ್ರಗಳನ್ನು ಕಂಠಪಾಠ ಮಾಡಿ ಹೇಳಿ ಮಾತ್ರಕ್ಕೆ ಅಯ್ಯೋ ಅವನು ತುಂಬ ದೊಡ್ಡ ಭಕ್ತ ಅನ್ಸ್ಬಿಡುತ್ತೆ.
ಭಕ್ತಿಗೆ ಬೇಕಾಗಿರೋದು ಪಾಂಡಿತ್ಯವಲ್ಲ, ಭಕ್ತಿಗೆ ಬೇಕಾಗಿರೋದು ನಿಮ್ಮ ಜ್ಞಾನದ ಅಗಾಧವಾದ ವಿಸ್ತಾರತೆ ಅಲ್ಲ. ಭಕ್ತಿಗೆ ಬೇಕಾಗಿರೋದು ಅದೊಂದು ಪರಿಶುದ್ಧವಾದ ಏಕಾಗ್ರತೆ. ಭಗವಂತನಲ್ಲೇ ನಿನ್ನ ಮನಸ್ಸು, ಇಂದ್ರಿಯ, ಚಿತ್ತ, ಬುದ್ಧಿ ಎಲ್ಲವನ್ನೂ ಭಗವಂತನಲ್ಲಿ ಏಕಾಗ್ರಗೊಳಿಸಿ ದೇಹದಿಂದ ಹೊರಬಂದು ಭಗವಂತನಲ್ಲಿ ಲೀನವಾದಷ್ಟು ಮಟ್ಟಿಗೆ ನಾವು ಏಕಾಗ್ರತೆಯನ್ನು ಸಾಧಿಸಿ ಅವನಲ್ಲಿ ನಾವು ಲೋಕಕ್ಕೋಸ್ಕರ ಪ್ರಾರ್ಥನೆ ಮಾಡುವುದಿದೆಯಲ್ಲ, ಆ ಪ್ರಾರ್ಥನೆಗೆ ಭಗವಂತ ಒಲಿತಾನೆ ಅಂತ. ನನಗೆ ಕಾರು ಕೊಡು, ನನಗೆ ಬಂಗ್ಲೆ ಕೊಡು, ಇವೆಲ್ಲ ಸ್ವಾರ್ಥದ ಪ್ರಾರ್ಥನೆಗಳು. ಹಾಗಾಗಿ ನಿಜವಾದ ಪ್ರಾರ್ಥನೆಗೆ ಯಾವುದೇ ಭಾಷೆ ಬೇಕಿಲ್ಲ. ಹಾಗಂತ ಸಂಸ್ಕೃತ ಮಂತ್ರಗಳನ್ನು ಕಲಿಬಾರ್ದ? ಕಲೀರಿ, ಬಹಳ ಮುಖ್ಯ. ಅದರಿಂದ ದೇಹಕ್ಕೆ ಒಂದು ರೀತಿ ವ್ಯಾಯಾಮ. ಈಗ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯು ಮೃತ್ಯುಂ ನಮಾಮ್ಯಹಂ. ಓಂ ಉಗ್ರಂ ವೀರಂ ಮಹಾವಿಷ್ಣುಂ, ಹೀಗೆ ಈ ಮಂತ್ರವನ್ನು, ಅಥವಾ ಮೃತ್ಯುಂಜಯ ಮಂತ್ರ, ಅಥವಾ ಗಾಯತ್ರಿ ಮಂತ್ರ, ಅಥವಾ ಇನ್ಯಾವುದೋ ಮಂತ್ರ, ಅದನ್ನು ಅದಕ್ಕೊಂದು ರೀತಿ ಇದೆ. ಅದು ಹಾಗೇ ಹಾಡಿದ್ರೆ ನಿಮ್ಮ ಉಚ್ಛ್ವಾಸ ನಿಶ್ವಾಸ ಅಂದರೆ ಉಸಿರಾಟಗಳಿಗೆ ವ್ಯಾಯಾಮ. ಓಂ ಉಗ್ರಂ ವೀರಂ ಮಹಾವಿಷ್ಣುಂ ಅಂದರೆ ಆ ಉಸಿರಾಟದ ಪ್ರಕ್ರಿಯೆ, ಶ್ವಾಸ ಶುದ್ಧವಾಗುತ್ತೆ, ಶ್ವಾಸ ನಿರಾಳವಾಗುತ್ತೆ. ಯಾವುದು ಅಂದರೆ ನಮ್ಮ ಸಂಸ್ಕೃತದ ಮಂತ್ರಗಳಿಗೆ ಆ ಶಕ್ತಿ ಇದೆ, ಅದಕ್ಕೆ ಕಲಿಬೇಕು, ಅದು ಒಂದು ಕಡೆ. ಆದರೆ ಮಂತ್ರ ಕಲಿದೇ ಹೋದರೆ ನೀವು ಭಕ್ತರಲ್ವಾ? ಆ ನಿರ್ಧಾರಕ್ಕೆ ನೀವು ಬರಲೇಬೇಡಿ. ಅರ್ಥ ಆಯ್ತಲ್ಲ? ಭಗವಂತ ನನ್ನ ತಾಯಿ ತಂದೆಯನ್ನು ಚೆನ್ನಾಗಿಡಪ್ಪ, ಭಗವಂತ ನನ್ನ ಸಮಾಜವನ್ನು ನೆಮ್ಮದಿಯಾಗಿಡಪ್ಪ, ಧರ್ಮದ ದಾರಿಯಲ್ಲಿ ನಡೀತಕ್ಕಂಥವರನ್ನು ಕಾಪಾಡಪ್ಪ, ಯಾರಿಗೆಲ್ಲ ಅನ್ನ ಇಲ್ಲದೆ ಹಸಿವಾದಾಗಲೆಲ್ಲ ಯಾರೆಲ್ಲರಿಗೂ ಹಸಿವಾಗುತ್ತೋ ಅವರೆಲ್ಲರಿಗೂ ದಯವಿಟ್ಟು ಎರಡು ಹೊತ್ತು ಊಟ ಆದರೂ ಕೊಡಪ್ಪ, ಯಾರಿಗೆ ಬಾಯಾರುತ್ತೋ ಅವರಿಗೆ ನೀರು ಕೊಡಪ್ಪ, ಯಾವ ಕೆಟ್ಟವರಿಂದಲೂ ಒಳ್ಳೆಯವರಿಗೆ ತೊಂದರೆ ಆಗ್ದಂಗೆ ಕಾಪಾಡಪ್ಪ, ಯಾವ ಮುದುಕ ಮುದುಕಿ ಮಕ್ಕಳು ನೋಡ್ಕೊಳ್ಳದೆ ಇರೋ ಪರಿಸ್ಥಿತಿಗೆ ಯಾವ ವೃದ್ಧರೂ ಬರದೇ ಇರಲಪ್ಪ, ಈ ಸಮಾಜ ಶಾಂತಿಯುತವಾಗಿರ್ಲಪ್ಪ. ಹೀಗೆ ಪ್ರಾರ್ಥನೆ ಮಾಡಿದ್ರೆ ಏನು ಭಗವಂತನಿಗೆ ತಲುಪಲ್ವ? ಖಂಡಿತ ತಲುಪುತ್ತೆ. ನೀವು ಹಾಗೆ ಪ್ರಾರ್ಥನೆ ಮಾಡಿ ಏನು ತೊಂದರೆ ಇಲ್ಲ, ಕಳ್ಕೊಳೋದೇನೂ ಇಲ್ಲ ಅಂತ. ಹೌದಲ್ವಾ? ಪ್ರಾರ್ಥನೆ ಮಾಡುವ ವಿಧಾನ ಅಂತ ಪರ್ಟಿಕ್ಯುಲರ್ ಆಗಿ ಏನೂ ಇಲ್ಲ, ಹೌದಲ್ಲ?
ಭಾಷೆ ಅದಕ್ಕೆ ಮುಖ್ಯವಲ್ಲ, ಭಾವ ಮುಖ್ಯ, ಭಾವನೆ ಮುಖ್ಯ, ಅಂತರಂಗದ ಮಿಡಿತ ಮುಖ್ಯ. ಆದರೆ ನಾನು ಹೇಳೋದು, ಯಾವ ಪ್ರಾರ್ಥನೆಗಳು ಬೇಗ ಫಲಿಸ್ತಾವೆ ಗೊತ್ತೇನು? ನೀವು ಇನ್ನೊಬ್ಬರಿಗಾಗಿ ಮಾಡಿದ ಪ್ರಾರ್ಥನೆಗಳು ಬೇಗ ಫಲಿಸ್ತವೆ, ನಮಗೋಸ್ಕರ ನಾವು ಮಾಡಿದ ಪ್ರಾರ್ಥನೆಗಳು ಬೇಗ ಫಲಿಸೋದಿಲ್ಲ ಅಂತ. ಹೌದಲ್ಲ? ಹಾಗಾಗಿ ನಾವು ಇತಿಹಾಸದಲ್ಲಿ ಅಥವಾ ಪುರಾಣಗಳಲ್ಲಿ ಯಾರನ್ನೆಲ್ಲ ನಾವು ಭಕ್ತ ಶ್ರೇಷ್ಠರು ಅಂತ ಕರಿತೀವಿ, ಅವರೆಲ್ಲ ತಮಗೋಸ್ಕರ ಬದುಕಿದ ಕಾರಣಕ್ಕೆ ಶ್ರೇಷ್ಠರಾಗಲಿಲ್ಲ. ಲೋಕ ಕಲ್ಯಾಣಕ್ಕೋಸ್ಕರ ಅವರ ತಪಶಕ್ತಿಯನ್ನು ಮುಡಿಪಿಟ್ಟರು, ಲೋಕ ಕಲ್ಯಾಣಕ್ಕೋಸ್ಕರ ಅವರು ವರಗಳನ್ನು ಮಾಡಲಿಕ್ಕೆ ತಪಸ್ಸನ್ನು ಮಾಡಿದ್ರು, ವರಗಳನ್ನು ಕೇಳಲಿಕ್ಕೆ ತಪಸ್ಸನ್ನು ಮಾಡಿದ್ರು. ಅಂಥವರನ್ನು ನಾವು ಮಹಾನ್ ಭಕ್ತರು, ಭಕ್ತ ಶ್ರೇಷ್ಠರು ಅಂತ ಕರಿತೀವಿ. ಹೌದಲ್ಲ? ಇದು ನಾವು ಅರ್ಥ ಮಾಡಿಕೊಳ್ಬೇಕಾಗಿರುವಂತಹ ಇನ್ನೊಂದು ವಿಚಾರ.